Hi, welcome to Vinu Chandru vlogs. ಇವತ್ತೇನಪ್ಪ ಅಂದರೆ ಬಿಸಿ ಬಿಸಿ ಖಾರ ಪೊಂಗಲ್ಲು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ರಿ. ಬೆಳಗ್ಗೆನೇ ಏನು ತಿಂಡಿಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀರಲ್ಲ, ಆವಾಗ ಇದನ್ನು ಮಾಡ್ಕೋಬೋದು ತುಂಬ ಈಸಿಯಾಗಿ. ನೋಡಿ, ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ. ಪೇಸ್ಟ್ ಬೇಡ, ಜಜ್ಜಿ ಇಟ್ಕೋಬೇಕು, ತುಂಬಾ ಚೆನ್ನಾಗಿರೋ ಟೇಸ್ಟು. ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಇದಕ್ಕೆ ಸ್ವಲ್ಪ ಜೀರಾ ಪೌಡ್ರು, ಜೀರಿಗೆ ಇರುತ್ತಲ್ಲ ಆ ಪೌಡ್ರನ್ನ ಪೌಡ್ರ್ ಮಾಡ್ಕೊಂಡಿದ್ದೀನಿ ಜೀರಿಗೆನ, ಮತ್ತು ಪೆಪ್ಪರ್ ಪೌಡ್ರು. ಇದು ಮೇನಾಗಿ ಇವೆರಡೂ ಬೇಕು ಟೇಸ್ಟಿಗೆ, ಅದೇ ಟೇಸ್ಟ್ ಕೊಡೋದು ಖಾರ ಪೊಂಗಲಲ್ಲಿ. ಸೊ ಅದಕ್ಕಾಗಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕುಕ್ಕರಿಗೆ ನಾನು, ಮಕ್ಕಳು ಈಗ ತುಂಬ ಗಲಾಟೆನೇ ಮಾಡ್ತಿದ್ದಾರೆ. ಸೊ ಈಗ ನಾನಿಲ್ಲಿ ಕುಕ್ಕರಿಗೆ ಹೆಸ್ರುಬೇಳೆನೂ ಮತ್ತು ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ ಅರ್ಧ ಲೋಟ ಹೆಸ್ರುಬೇಳೆ ಹಾಕಿಟ್ಕೊಂಡು ಕುಕ್ಕರ್ ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಒಂದು ಬಾಣಲಿಗೆ ನಾನೀಗ ಎಣ್ಣೆ ಹಾಕ್ಕೊತೀನಿ. ಇದು ಒಗ್ಗರಣೆ ಮಾಡಿ ಇಟ್ಕೋಬೇಕು, ಯಾಕಂದರೆ ಕುಕ್ಕರ್ ಕೂಗಿದ ತಕ್ಷಣವೇ ಆ ಕುಕ್ಕರಿಗೆ ಇದು ಒಗ್ಗರಣೆನ ಬಗ್ಗಿಸ್ಬೋದು. ಸೊ ಇಲ್ಲಿ ನಾನು ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪನ್ನ ಒಗ್ಗರಣೆಗೆ ಹಾಕಿದ್ದೀನಿ. ಮತ್ತು ಸ್ವಲ್ಪ MTR ಹಿಂಗೆ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಅಡುಗೆಗೆ ಹಿಂಗೆಲ್ಲ ಉಪಯೋಗಿಸ್ತೀನಿ, ಸೂಪರಾಗಿರುತ್ತೆ ಟೇಸ್ಟು. ಸೊ ಅದಕ್ಕಾಗಿ ಅದನ್ನು ಕೂಡ ನಾನು ಉಪಯೋಗಿಸ್ತೀನಿ. ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ರಲ್ಲ, ಅದನ್ನು ಕೂಡ ಇಲ್ಲಿ ಒಗ್ಗರಣೆಗೆ ಹಾಕ್ಕೋಬೇಕು. ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇರಬೇಕು. ಸ್ವಲ್ಪ ಕೆಂಪಗಾಗಿತ್ತು ಅಂದಾಗ ಅದಕ್ಕೀಗ ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೇನು ಖಾರ ಪುಡಿ ಏನೂ ಹಾಕಲ್ಲ. ಸೊ ಅದರಿಂದ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಖಾರಕ್ಕೆ ಜಾಸ್ತಿ ಬೇಕಲ್ವ, ಅದಕ್ಕೆ ಸ್ವಲ್ಪ ಖಾರಕ್ಕೆ ಜಾಸ್ತಿ ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿನ. ನಿಮಗೆ ನೋಡಿ ನಿಮಗೆ ಎಷ್ಟಾಗತ್ತೆ ನೋಡ್ಕೊಂಡು. ನೆಕ್ಸ್ಟ್ ಈಗ ನಾನಿಲ್ಲಿ ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ ದಪ್ಪ ದಪ್ಪ. ಇದನ್ನು ಕೂಡ ನಾನೀಗ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ತಿರ್ಸ್ಕೊತಾ ಇದ್ದೀನಿ. ಆ ಸ್ವಲ್ಪ ಈರುಳ್ಳಿ ಕೆಂಪುಗಾದ ಮೇಲೆ ಟೊಮೊಟೊ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ ಏನು ಜಾಸ್ತಿ ಹಾಕೋದು ಬೇಡ, ನಾನಿಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ, ಹುಳಿ ಟೊಮೊಟೊ ಹಣ್ಣನ್ನು. ನಂತರ ಅದು ಸ್ವಲ್ಪ ಬೇಗ ಬೇಯುತ್ತೆ, ಅದಕ್ಕಾಗಿ ಸ್ವಲ್ಪ ಉಪ್ಪನ್ನು ಇವಾಗಲೇ ಒಗ್ಗರಣೆಗೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಅದನ್ನು ಈಗ ತಿರ್ಸ್ಕೋಬೇಕು. ಆವಾಗ ಟೊಮೊಟೊ ಹಣ್ಣು ಸ್ವಲ್ಪ ಚೆನ್ನಾಗಿ ಬೆಂದು ಮೆತ್ತಗಾಗತ್ತೆ. ಸೊ ಅದರಿಂದ ಈಗ ಅದು ಚೆನ್ನಾಗಿ ಮೆತ್ತಗಾಗತ್ತಲ್ವ, ಆವಾಗ ಸ್ವಲ್ಪ ಅರಿಶಿನ, ಇದಕ್ಕೆ ಸ್ವಲ್ಪ ಅರಿಶಿನ ಜಾಸ್ತಿ ಹಾಕೋಬೇಕು. ಸೊ ಅದಕ್ಕೆ ಒಗ್ಗರಣೆಗೆ ನಾನು ಹಾಕ್ಕೊಂಡು ಚೆನ್ನಾಗಿ ತಿರ್ಸ್ಕೊತೀನಿ. ಇಲ್ಲಾಂದರೆ ಅದು ಕುಕ್ಕರ್ ಕೂಗ್ದಾಗ ಅನ್ನಕ್ಕೆ ಹಾಕ್ಕೊಂಡ್ರೆ ಅದೇ ಸ್ಮೆಲ್ ಬರುತ್ತೆ. ಸೊ ಅದರಿಂದ ಎಲ್ಲ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇಲ್ಲಿ ಅರಿಶಿನ ಪುಡಿ ಆದಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಅಂದರೆ ಕಾಳು ಮೆಣಸಿನ ಪೌಡರು. ನೀವು ಕುಟ್ಟಿ ಕೂಡ ಹಾಕೋಬೋದು, ಕುಟ್ಟಿ ಹಾಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳಿಗೆ ಬಾಯಿಗೆಲ್ಲ ಸಿಗತ್ತೆ ಅಂತ ಅಂದ್ಬಿಟ್ಟು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಇಲ್ಲಿ ಹಾಕಿದ್ದೀನಿ.
ನಾನಿಲ್ಲಿ ಎಲ್ಲ ಒಂದೊಂದು ಸ್ಪೂನನ್ನು ಹಾಕ್ತಾಯಿದ್ದೀನಿ. ನಿಮಗೆ ನಾನೀಗ ನಮ್ಮನೇಲಿ 5 ಜನ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಇದು ಮಾಡ್ತಿದ್ದೀನಿ. ನಿಮಗೆ ನೋಡಿ ತಕ್ಕಂತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ಜೀರಿಗೆ ಪೌಡ್ರು, ಪೆಪ್ಪರ್ ಪೌಡ್ರು ಹಾಕ್ಕೊಳ್ಳಿ. ನಂತರ ಇಲ್ಲಿ ವಿಷಲ್ ಮಾಡ್ಕೊಂಡಿದ್ದೀವಲ್ಲ ಅನ್ನ ಮತ್ತು ಹೆಸ್ರುಬೇಳೆನ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೆತ್ತಗೆ. ಈಗ ನಂತರ ಅನ್ನನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಅನ್ನದ ಕುಕ್ಕರಿಗೆ ಹಾಕ್ಕೊಂಡು ಒಗ್ಗರಣೆದಷ್ಟು ನಿಮಗೆ ಎಷ್ಟು ಬೇಕು ನೀರು, ಈಗ ಬಿಸಿಬೇಳೆಭಾತೆಲ್ಲ ಮಾಡ್ತೀವಲ್ಲ ಅದಕ್ಕೆ ಇರಬೇಕು. ಆಮೇಲೆ ಆರಿದ ಮೇಲೆ ಗಟ್ಟಿ ಆಗಿಬಿಡುತ್ತೆ. ಸೊ ಸ್ವಲ್ಪ ಮೆತ್ತಗೆ ಮಾಡಿಕೊಂಡ್ರೆ ಆಮೇಲೆ ಸರಿ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೆತ್ತಗೇನೆ ಮಾಡ್ಕೊಳ್ರಿ. ಅನ್ನನೂ ಮೆತ್ತಗೆ ಬೆಂದಿರಬೇಕು. ಹೆಸ್ರುಬೇಳೆ ಕೂಡ ಕಾಳು ಕಾಳು ಇರಬಾರ್ದು, ಎಲ್ಲನೂ ಬೆಂದಿದೆ ನೋಡಿ. ಇಲ್ಲಿ ಯಾವ ರೀತಿಯೂ ಇಲ್ಲ ನೋಡಿ, ಈ ರೀತಿ ಆಗತ್ತೆ. ಈ ರೀತಿ ನೋಡಿ ತುಂಬಾ ಚೆನ್ನಾಗಿರತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.